ಶಾಸಕ ಮುನಿರತ್ನ ಮೇಲೆ ಎರಡು ಕಡೆ ದಾಳಿ ನಡೆದಿದೆ. ಮೊದಲು ಆರ್ ಎಂ ಸಿ ಯಾರ್ಡ್ ಠಾಣಾ ವ್ಯಾಪ್ತಿಯಲ್ಲಿ, ಯಶವಂತಪುರದ ಆರ್ ಎಂ ಸಿ ಯಾರ್ಡ್ ಠಾಣಾ ವ್ಯಾಪ್ತಿಯಲ್ಲಿ ಅಟ್ಯಾಕ್ ಆಗಿದೆ. ಅಲ್ಲಿಂದ ತಪ್ಪಿಸಿಕೊಂಡು ಎಸ್ಕೇಪ್ ಆಗಿ ಕಾರ್ಯಕ್ರಮಕ್ಕೆ ಬಂದಿದ್ರು ಮುನಿರತ್ನ. ಬಳಿಕ ಲಕ್ಷ್ಮೀ ನಗರದಲ್ಲಿ, ಲಕ್ಷ್ಮೀದೇವಿ ನಗರದಲ್ಲಿ ಮೊಟ್ಟೆ ಅಟ್ಯಾಕ್ ಆಗಿದೆ. ಪ್ರಕರಣ ಸಂಬಂಧಪಟ್ಟಂತೆ ಮೂವರನ್ನ ಈಗ ವಶಕ್ಕೆ ಪಡೆದುಕೊಂಡಿದ್ದಾರೆ. ನೋಡಿ, ಎರಡೆರಡು ಅಟ್ಯಾಕ್, ಒಂದು ಕಡೆ ಆರ್ ಎಂ ಸಿ ಯಾರ್ಡ್, ಮತ್ತೊಂದು ಕಡೆ.
ಎಕ್ಸ್ ಪ್ರಧಾನಮಂತ್ರಿ ಅವರ ಬರ್ಡೇ ಸೆಲೆಬ್ರೇಷನ್ಸ್ಗಂತ ಬಂದಿದ್ದಾರೆ. ಪ್ರೋಗ್ರಾಮ್ ಆಯಿತು. ವಾಪಸ್ ಹೋಗುವಾಗ ಅವರು ಬೈ ವೆಹಿಕಲ್ನಲ್ಲಿ ಹೋಗಬೇಕಾಗಿತ್ತು ಇಲ್ಲಿಂದ. ಸೊ ಬಾಯ್ ವಾಕ್ ಇಲ್ಲಿಂದ ಅವರು ರೋಡ್ ಮೇಲೆವರೆಗೂ, ಇಲ್ಲಿಂದ ಅರೌಂಡ್ ಫಿಫ್ಟಿ ಒಂದು ಫಿಫ್ಟಿ ಮೀಟರ್ಸ್ ದೂರವರೆಗೂ ವಾಕ್ ಹೋಗ್ತಾ ಇದ್ದಾಗ ಈ ರೋಡ್ ಏನಿದೆ, ಮೇನ್ ರಸ್ತೆ, ಸ್ಟುಡಿಯೋ ರೋಡ್ ಏನಿದೆ, ಅದಕ್ಕೆ ಆಪೋಸಿಟ್ ಡೈರೆಕ್ಷನ್ಸಿಂದ ಒಂದು ಮೊಟ್ಟೆ ಬಂದಿದೆ, ಅವ್ರ ತಲೆ ಮೇಲೆ ಬಿದ್ದಿದೆ. ಇಮಿಡಿಯೇಟ್ಲಿ ನಮ್ಮ ಪೊಲೀಸ್ ಅವರು ಯಾರು ಅಲ್ಲಿ ಬಂದೋಬಸ್ತ್ನಲ್ಲಿದ್ದಾರೆ ಅವ್ರನ್ನ ಆಲ್ರೆಡಿ ನಾವು ಸೆಕ್ಯೂರ್ ಮಾಡಿದ್ದೀವಿ ಆ್ಯಂಡ್ ಪ್ರಿವೆನ್ಷನು ಮಾಡಿದ್ದೀವಿ. ಆ್ಯಂಡ್ ಇಲ್ಲಿಂದ ಶಾಸಕರು ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ಸೊ ಈಗ ಸೋ ಫಾರ್ ನಮಗೆ ಯಾವುದು ಕಂಪ್ಲೇಂಟ್ ಬಂದಿಲ್ಲ ಇನ್ನು.
ಇಂಜುರಿ ಏನಾದರೂ ಆಗಿದೆಯಾ ಸರ್ ಅವ್ರಿಗೆ?
ಅದು ಆದಮೇಲೆ ಯಾವ ರೀತಿಯಲ್ಲಿ ಕಂಪ್ಲೇಂಟ್ ಬರುತ್ತೋ ಅದೇ ರೀತಿಯಲ್ಲಿ ನಾವು ಅದು ಎಫ್ ಐ ಆರ್ ಮಾಡೋದು, ಏನು ಫರ್ದರ್ ಏನು ಇನ್ವೆಸ್ಟಿಗೇಷನ್ ಆಗುತ್ತೋ ಅದನ್ನು ಕ್ಯಾರಿ ಫಾರ್ವರ್ಡ್ ಮಾಡೋದು.
ಸರ್, ಈಗ ಏನು ಮೂರು ಜನನ್ನ ಅಥವಾ ನಾಲ್ಕು ಜನನ್ನ, ಎಷ್ಟು ಜನನ ವಶಕ್ಕೆ ಪಡ್ಕೊಂಡಿದ್ದಾರೆ? ಮತ್ತೆ ಕೇವಲ ಪ್ರಿವೆಂಟಿವ್ ಆಗಿ ಅಷ್ಟೇ ವಶಕ್ಕೆ ಪಡ್ಕೊಂಡಿದ್ದಾರೆ, ರಿಟರ್ನ್ ಕಂಪ್ಲೇಂಟ್ ನಿಮಗೆ ಬಂದಿಲ್ಲ ಇನ್ನು?
ಅಂದರೆ ರಿಟರ್ನ್ ಕಂಪ್ಲೇಂಟ್ಸ್ ಇನ್ನು ಏನು ಬಂದಿಲ್ಲ. ಅದು ಬಂದ ಮೇಲೆ ಆ್ಯಕ್ಷನ್ ಅದನ್ನ ಪ್ರಕಾರ ಮಾಡ್ತೀವಿ. ಅಂದರೆ ಈಗ ಅವ್ರು ಬರ್ತಾರಂತ ಮಾಹಿತಿ ಇತ್ತು, ಪ್ರೋಗ್ರಾಮ್ ಇದೆ ಅಂತ ಗೊತ್ತಿದೆ. ಅದನ್ನ ಪ್ರಕಾರ ನಾವು ಆಲ್ರೆಡಿ ಇದು ನಮ್ಮ ಮಲ್ಲೇಶ್ವರಂ ಸಬ್ ಡಿವಿಷನಿಂದ ಎ ಸಿ ಪಿ ಮತ್ತು ಇನ್ಸ್ಪೆಕ್ಟರ್ಗಳು ಎಲ್ಲರೂ ಕರೆಕ್ಟಾಗಿ ಬಂದೋಬಸ್ತ್ ಹಾಕಿದ್ದೀವಿ. ಪ್ರೋಗ್ರಾಮ್ ವೆಂಟ್ ವೆರಿ ಪೀಸ್ಫುಲ್ಲಿ. ಆಗಿದ್ಮೇಲೆ ವಾಪಸ್ ಹೋಗುವ ಸಮಯದಲ್ಲಿ ಈ ಘಟನೆ ನಡೀತಿದೆ. ಫರ್ದರ್ ಅವರು ಯಾವ ರೀತಿಯಲ್ಲಿ ಕಂಪ್ಲೇಂಟ್ ಬರುತ್ತೆ ಅದನ್ನು ಎಫ್ ಐ ಆರ್ ಮಾಡಿ ಆ್ಯಕ್ಷನ್ ತಗೊಳ್ತೀವಿ.
ಸರ್, ನಿಮ್ಮ ಸಿಬ್ಬಂದಿಗಳೇನೋ ಅಡ್ವೈಸ್ ಮಾಡಿದ್ರು ಇಲ್ಲಿಂದಲೇ ವೆಹಿಕಲ್ ಹೋಗಿ ಅಂತ, ಬಟ್ ಅವರು ಬೈ ವಾಕೆ ಹೋಗ್ತೀನಿ ನಾನು ಅಂತ ಹೋದ್ರು ಅಂತ ಹೇಳ್ತಾರೆ.
ಅದು ವೆರಿಫೈ ಮಾಡಬೇಕು. ಅದು ನಾವು ಹೇಳಿದ್ದೀವಿ, ಅವರಿಗೂ ಹೇಳಿದ್ದೀವಿ, ನಮ್ಮ ಇನ್ಸ್ಪೆಕ್ಟರ್ ಅವರು ಹೇಳಿದ್ದಾರೆ. ಬಟ್ ಅದು ಈಗ ಎಷ್ಟು ದೂರ ಇಲ್ಲ ಅಲ್ವಾ, so he started walking. So ಅದನ್ನು ಅವಾಯ್ಡ್ ಮಾಡಬೇಕಂತ ನಾವು ಅವರಿಗೆ ಒಂದು ಗಮನ ಕೊಟ್ಟಿದ್ದೀವಿ.
ಸರ್, ನಾರ್ಮಲ್ ಸೆಕ್ಯೂರಿಟಿಗಿಂತ ಇವತ್ತು ಜಾಸ್ತಿ ಇತ್ತು ಅಂತ ಶಾಸಕರು ಆರೋಪ ಮಾಡ್ತಾ ಇದ್ರು.
ಹ್ಞೂ
ಅಂದ್ರೆ ಅವರಿಗೆ ಪೂರ್ವ ನಿಯೋಜಿತವಾಗಿ ಗೊತ್ತಿತ್ತಾ ಆ ರೀತಿ ಅನ್ನುವಂತ ಮಾತು ಕೂಡ ಅವ್ರು ಹೇಳ್ತಾ ಇದ್ರು ಪೊಲೀಸ್.
ಅಂದ್ರೆ
ಅದು ಆ ಥರ ಅಲ್ಲ. ಈಗ ನಿಮಗೆ ಸಿಚುವೇಶನ್ ಹೇಗಿದೆ ಅಂತ ನಿಮಗೆಲ್ಲ ಗೊತ್ತಿದೆ. ಸೊ ಅವರು ಸ್ವಲ್ಪ ನಮಗೆ ಏನಂದರೆ ಈಗ ಅವರು ಬ ಇಲ್ಲಿ ಒಂದು ಪ್ರೋಗ್ರಾಮ್ ನಡೀತಾ ಇದೆ, ಪಬ್ಲಿಕ್ ಗ್ಯಾದರಿಂಗ್ ಆಗುತ್ತೆ ಅಂತ ವಿಚಾರದಿಂದ ನಾವು ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ.
ಅಂದ್ರೆ ಎಸ್ ಬಿ ರಿಪೋರ್ಟ್ ಏನಾರು ಇತ್ತ ಸರ್ ಬಿಫೋರ್ ಏನಾರ?
ಅಂಥದ್ದು ಏನಿಲ್ಲ, ಅಂಥದ್ದು ಏನಿಲ್ಲ, ಅಂಥದ್ದು ಏನಿಲ್ಲ. ನಾವು ಅದು ಆ್ಯಸ್ ಯೂಶುವಲ್ ವೆರೆವರ್ ಇದು ಪಬ್ಲಿಕ್ ಗ್ಯಾದರಿಂಗ್ ಆಗುವ ಸಮಯದಲ್ಲಿ ಬಂದೋಬಸ್ತ್ ಮಾಡ್ತೀವಿ, ಅದೇ ರೀತಿಯಲ್ಲಿ ಬಂದೋಬಸ್ತ್ ನಾವು ಮಾಡ್ಕೊಂಡಿದ್ದೀವಿ.
ಸರ್, ಒಂದಷ್ಟು ಜನ ಕಾಂಗ್ರೆಸ್ ಕಾರ್ಯಕರ್ತರು ಇದ್ರು, ಅವರು ಇದು ಪ್ರತಿಭಟನೆ ಏನೋ ಮಾಡ್ತಾ
ಬಟ್ ಇಷ್ಟು ಜನ ಪೊಲೀಸರು
ಅದು ಅದು ಇಲ್ಲ, ಅದು I am not sure about it.
ಇದ್ರು.
ಅದು ನಾವು ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗುತ್ತೆ.
ಸರ್ ಇಷ್ಟು ಜನ ಪೊಲೀಸರು ಕಾರ್ಯಕ್ರಮ ಆಗೋಕ್ಕಿಂತ ಮುಂಚೆ ಸೇರಿದ್ರ ಅಥವಾ ಈ ತರ ಇನ್ಸಿಡೆಂಟ್ ಆದ್ಮೇಲೆ ಬಂದ್ರ? ಇಲ್ಲ
ಏನೇ ಅವ್ರು ಬರ್ತಾರೆ ಅಂತ ಗೊತ್ತಿದೆ ಅಲ್ವಾ ರೀ, ಪ್ರೋಗ್ರಾಮ್ ಇದೆ ಅಂತ ಇತ್ತು, scheduled program, right? So regular ಬಂದೋಬಸ್ತ್ ಮಾಡಿದ್ದೀವಿ ಅಷ್ಟೇ, ಸ್ಕೆಡ್ಯೂಲ್ ಪ್ರೋಗ್ರಾಮ್.
ಸರ್, ಸಿಟಿ ಘಟನೆ ನಂತರ ಬಿಜೆಪಿ ಶಾಸಕ ಸ್ವಲ್ಪ ಭದ್ರತೆ ಜಾಸ್ತಿ ಮಾಡಿದ್ರು. ಇವ್ರ ಇವ್ರ ವಿರುದ್ಧ ಸ್ವಲ್ಪ ಅನುಮಾನಗಳಿತ್ತು.
ಸೇ ಇಲ್ಲ, ಅಂಥದ್ದು ಅಂಥದ್ದು ಏನಿಲ್ಲ.
ಸೆಕ್ಯೂರಿಟಿ ಜಾಸ್ತಿ ಟೈಟ್ ಅಪ್ ಮಾಡೋ ಕಾರ್ಯಕ್ರಮ ಇತ್ತು ಸರ್.
ಸರ್, ಈಗ ಎಷ್ಟು ಜನನ ಪ್ರಿವೆಂಟಿವ್ ಮಾಡ್ಕೊಂಡಿದ್ದಾರೆ.
ಅದು ಮೂರು ಜನ ನಾವು ಯಾರು ಇದರಲ್ಲಿ ಪ್ರಯತ್ನ ಮಾಡಿದರೆ ಮೂರು ಜನ ನಾವು ಪ್ರಿವೆ ಕಸ್ಟಡಿಯಲ್ಲಿ ತಗೊಂಡಿದ್ದೀವಿ. ಅಂದರೆ ನಮ್ಮ ಸೆಕ್ಯೂರ್ ಸೆಕ್ಯೂರ್ನಲ್ಲಿದ್ದಾರೆ. ಫರ್ದರ್ ಅದು ಕಂಪ್ಲೇಂಟ್ ಬಂದರೆ ಅದೇ ರೀತಿಯಲ್ಲಿ ಆ್ಯಕ್ಷನ್ ತಗೊಳ್ತೀವಿ.
ಈ ದೂರು ಕೊಟ್ಟಿಲ್ಲ ಅಂದರೆ ಸರ್, ಅದು ಅವ್ರೇನಾದರೂ ದೂರು ಕೊಟ್ಟಿಲ್ಲ ಅಂದರೆ ಅವ್ರು ರಿಲೀಸ್ ಮಾಡ್ತಾರೆ ಅದು ಹಿಂಗೆ?
ಓಕೆ, thank you ರೀ, Thank you ರೀ, thank you.
ಕೊಡ್ತಾರೆ ಅವರು ಬರ್ಕೊಂಡು ರೆಡಿ.
ಎಸ್, ಇದು ಅಲ್ಲಿನ ಡಿ ಸಿ ಪಿ ಕೊಟ್ಟಿರುವಂಥ ಮಾಹಿತಿ, ಹೇಗೆ ಘಟನೆ ಸಂಭವಿಸಿತು ಅನ್ನುವ ವಿವರವನ್ನು ಕೊಟ್ಟಿದ್ದಾರೆ. ತನಿಖಾ ಹಂತದಲ್ಲಿ ಯಾವ ವಿಚಾರವನ್ನು ಕೂಡ ಸ್ಪಷ್ಟವಾಗಿ ಹಿಂಗೆ ಆಗಿದೆ ಅಂತ ಹೇಳಕ್ಕಾಗೋದಿಲ್ಲ. ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರೇ ಇದ್ರ, ಬಿಜೆಪಿ ಕಾರ್ಯಕರ್ತರೇ ಇದ್ರ, ಅಥವಾ ಸ್ಥಳೀಯರೇ ಇದ್ರ? ಮೊಟ್ಟೆ ಎಸೆಲಿಕ್ಕೆ ರಾಜಕೀಯವೇ ಕಾರಣನ, ಬೇರೆದ್ದೇನಾದ್ರು ಕಾರಣ ಇದೆಯಾ ಗೊತ್ತಿಲ್ಲ. ಈ ಎಲ್ಲ ವಿಚಾರನೂ ಇನ್ನು ಕ್ಲಾರಿಟಿ ಸಿಗಬೇಕಾಗಿದೆ. ಪೊಲೀಸರು ಹೇಳಿದ್ದಾರೆ ತನಿಖೆಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲೂ ಕೂಡ ಭದ್ರತೆಯ ವಿಚಾರದಲ್ಲಿ ಲೋಪ ಆಗಿಲ್ಲ ಅನ್ನುವ ಮಾಹಿತಿಯನ್ನು ಕೂಡ ಪೊಲೀಸ್ ಇಲಾಖೆ ಹೇಳಿದೆ.